ಈ
ಇವನೇ ನಮ್ಮ ಮಾವ ನೋಡತ್ತೆ ಮೊಸರು ಕರೆಯಕತ್ತಿದ್ದ.
ಹ್ಞೂ
ಎನ್ ಕೆ ಬಿ ಮುನಿಯಪ್ಪ ಇಲ್ಲಿ ಬಾ ಅಂತ ಒದರಕತ್ತಿದ್ದ.
ಹಾಂ, ಇಲ್ಲ ಇಲ್ಲ, ಅದೇ ನಾ ಯಾರಿಗೇನು ಇದು ಮಾಡಲ್ಲ ಬಿಡಿ, ತಲೆ ಕೆಡ್ಸ್ಕೊಂಬೇಡಿ.
ರೆಕಾರ್ಡಿಂಗ್ ಆಗ್ತದೆ ಸುಮ್ಮನೆ.
ಆಯ್ತು, ತೋರ್ಸಕ್ಕೆ ಹೋಯ್ತಾನೆಲ್ಲ.
ಹಾಂ, ಅಷ್ಟೇ, ಮನೇಲಿ ತೋರ್ಸೋಕೆ ಅಷ್ಟೇನೇನಿಲ್ಲ. ನೋಡಿ ನೋಡು, ಇದು ತಪ್ಪಲ್ಲ ಮತ್ತೆ ಇದು. ಅವು ಈಕೆ ಏನಕ್ಕೆ ಆವಾಗಲೇ ಹೋಗ್ಬೇಕಲ್ಲ, ಅಲ್ಲಿ ಇದು ಮಾಡ್ತಾರೆ ತಾನೆ, ಸ್ವಲ್ಪ ಸ್ವಲ್ಪ ತಿಕ್ಕ ಮುಚ್ಕೊಂಡು ಸ್ವಲ್ಪ ಇಲ್ಲಿ ಸುಮ್ಮನೆ ಇರ್ಬೇಕು ತಾನೆ ಇಲ್ಲಿ. ಹಾಂ,
ಹ್ಞೂ.
ಅವ್ರು ಅವ್ರ ಪಾಡಿಗೆ ಅವ್ರು ಮಾಡ್ತಾರೆ, ತಗೋತಾ ಇರ್ತಾರೆ.
ಅಲ್ಲ, ಅಲ್ಲಿ ಜನ ಇದ್ದ ಮೇಲೆ ಒಂದೆರಡು.
ಇವಾಗ ಅವ್ನ ಮಗ ನೀವ.
ಹಾಂ, ಅವನೇನಾ?
ಹ್ಞೂ.
ಹಾಂ
ದಬ್ಕೊಂಡು ಹೋದ್ರೆ ಕೇಳಲ್ಲ.
ಹಾಂ,
ತುರುಕ್ರಿ ತಮ್ಮ ಅವಾಗ ನೋಡ್ಕೊಂತಾವ. ಮುಂದೆ ಪೂರ ಫುಲ್ ಬರ್ತದೆ ಕ್ಯಾಮ್ರಾ. ಇದು ಟಿ ವಿ ಬಂದಾಗ ಬರ್ತದೆ.
ಇಲ್ಲ ಯಾಕೆ, ಇಲ್ಲ, ನಂದೇನೋ ಇದಾಗೈತೆ. ಆ ಕಡೆ ಕ್ಯಾಮ್ರಾ ಕ್ಲೀನಾಗಿ ಕಾಣಿಸುತ್ತೆ ಅಲ್ಲಿರೋದು.
ಎಲ್ಲ ಕಾಣಿಸ್ತಾ.
ಮಳೆ ಬಂತಲ್ಲ ಅವಾಗ.
ಆ ಅಲ್ಲಿ ಆ ಆ ಬಿಲ್ಡಿಂಗ್ ಇನ್ನೊಂದು ಕ್ಯಾಮ್ರಾ ಐತಲ್ಲ, ಅದು ಕ್ಲೀನಾಗಿ ಕಾಣಿಸುತ್ತೆ ನೋಡಿ ಅದರಲ್ಲಿ.
ಹ್ಞೂ.
ಏ, ಯಾಕಂಬಿಟ್ರಲ್ಲ ಹುಡುಗಿನಲ್ಲಿ?
ಹ್ಞೂ.
ಅಯ್ಯೋ ಶಿವನೇ,
ಬ್ರೇಕ್ನೆಸ್ ಜಾಸ್ತಿ ಇದೆ ರೀ.
ಬ್ರೈಟ್ನೆಸ್ ನಂದಲ್ಲಿಲ್ಲ.
ನಿಮ್ದಲ್ಲ, ನಾ ಇದು ಕಂಪ್ಯೂಟ್ರಲ್ಲಿ. ಅಲ್ಲಿ ನೋಡಿ, ಅಲ್ಲಿ ಹೋಗಿ ಮಾಡಿ.
ಮೈಯದಕ್ಕಂತ ಪತ್ತೆತ್ತು.
ಹಾಂ.
ಊರೋಗಿ ತೋರಿಸ್ತಾನೆ ಅಂದ ಬಿಲ್ಡಿಂಗ್ ಶಾಯಿನ್ ಜೋಡ್ರ. ನಿನ್ನ ನಿನ್ನ ಗೇಟ್ ಬಿಟ್ಟಿಲ್ಲ ಅವರು.
ನಾನು ನಾನು ಗೇಟ್ ಮುಂದೆ ನಿಂತೀನಿ, ಅವ್ರಿಗೇನು ಮಾಡಿದ್ರು?
ಹ್ಞೂ.
ಸುಮ್ಮನೆ ನಿಂತ್ರೆ ಮ್ಯಾ ಮೈ ಮೇಲೆ ಬರುತ್ತಾ.
ಏ ಇಲ್ಲಿ ಬಿಲ್ಡಿಂಗ್ ಅವ್ರು ಎಲ್ಲರೂ ನೋಡಕತ್ತಿದ್ರು.
ಏನಿಲ್ಲ, ಅಯ್ಯೋ ನಮ್ಮ ಕೆಲಸ ಅವ್ರದ್ದು, ಅವ್ರ ಕೆಲಸ ಅವ್ರು ಮಾಡ್ತಾಯಿದ್ದಾರೆ. ಹಾಂ.
ಹಾಂ, ಅವನು ನೋಡಿ ಮೈಯಾಗೆ ಬಗ್ಗೆ ನೋಡ್ತಾಳೆ ಬಿಲ್ಡಿಂಗ್. ಫಸ್ಟ್ ಬಂತ ಮತ್ತೆ.
ಹಿಂಗೆ ಹಿಂಗೆ ತೆಗಿ ಸ್ವಲ್ಪ ನಿಮ್ಮ ಅಕ್ಕ ಬರಲಿ, ನಿಮ್ಮ ಅವ್ವ ನೋಡಿದಂದ್ರೆ ಬಾ ನೋಡೋದು ಮೂರು ದಿವಸ
ಏನು?
ಏ ನಾನೇ ನೋಡ್ಲಿಕ್ಕೆ ಹೋಗಿದ್ನೇನು ಬರಲಿ ಅಂದ್ರೆ.
ಅಯ್ಯಪ್ಪ ಅಯ್ಯಪ್ಪ ಅಯ್ಯಪ್ಪ.
ಹಾಂ, ಇವಾಗ ಬಿದ್ದು ಏಟು
ಅವನೇ ತಾನೇ ಅಲ್ಲಿ ಮಗ ಅವನು.
ಹ್ಞೂ
ಹಾಂ, ಅಯ್ಯೋ ಇವು ಇದು ಇವು ಏನು ಸರಿಯಾಗಿ ಹೊಡಿತಾರಲ್ಲ ಮಾರಾಯ.
ಒದ್ದಳು ಒಂದು ಸರಿ
ಅಯ್ಯಪ್ಪ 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 ಅಯ್ಯಪ್ಪ.
ಹಾಕಿದೆ ಇವಾಗ ಏಟು. ಇವನು ಬಂದ ಇವಾಗ. ಆಕೆ ಫೋನ್ ಮಾಡಿದಳು ಈ ಕಡೆ ಇದ್ದಾಗನೇ. ನೋಡ್ತಾಳ ನೋಡ್ಕೇಸಿ ಬಿಡಿಸ್ಕೊ ಬರ್ತಾನೆ ಒಳ್ಳೆ ಟೈಮಲ್ಲಿ.
ಇವಾಗ ಹಾಕ್ತಾನೆ.
ಹಾಕಲ್ಲ, ಸುಮ್ಮನೆ ಕರ್ಕೊ ಬರ್ತಾನ. ಮತ್ತೆ ಮುಂದಕ್ಕೆ ಬಂದ್ಮೇಲೆ ಹಿಂದಗಡೆ ಬರ್ತಾರಲ್ಲ ಅವರು.
ನಾನು ಅವಾಗ ಜಸ್ಟ್ ಹೋಗಿನ ಆ ಕಡೆ ಅವಾಗ ಹೋಗಿನ ಬಂದಿನಿ.
ಎಷ್ಟು ಇದೇನ ನೀವು ಹೋದ್ರೆ ಅರ್ಧ ಗಂಟೆ ಆಗಿತ್ತು. ಎಲ್ಲಿ ಹೋಗಿ ತಪ್ಪ ತಪ್ತಾರ ನಿನ್ನ ಬಟ್ಟೆ ಒಗಿಲಕ್ಕನೇ ಹೋಗಿದ್ದೆ.
ಚೀಟ
ಓಡ್ಸು ಓಡ್ಸು.
ಇರ ಬರ್ತಾರೆ ಇರಿ ಇವಾಗ.
ಹ್ಞೂ
ಅಷ್ಟೇ ಒಳಗೆ ಬಂದ್ರು.
ಹ್ಞೂ ಇವಾಗ ಅಷ್ಟು ಒಳಗಡೆ ಬಂದರು.
ಹ್ಞೂ ಅದು ಅವಾಗಲೇ ಅಲ್ಲಿ ಒಳಗೆ ಫೈಟಿಂಗ್ ಆಯ್ತು ನೋಡಿದ್ವಲ್ಲ ಅದನ್ನು.
ಹ್ಞೂ.
ಸರ್, ನಿನ್ನೆ ನಾನು ಅಂಗಡಿಗಂತ ನಡ್ಕೊಂಡು ಹೋಗ್ತಾ ಇದ್ದೆ. ಗುಂಪು ಕಟ್ಕೊಂಡು ಯಾರೋ ಹುಡುಗರು ಜಗಳ ಮಾಡ್ಕೊತಾ ಇದ್ದರು. ಒಂದು ಐದಾರು ಜನ ಜಗಳ ಮಾಡಿಕೊಂಡು ನಾನು ಹೋಗ್ತಾ ಇರೋವಳನ್ನ ನನ್ನ ಅಡ್ಡ ಹಾಕಿ ನನ್ನ ಒಂಥರ ಬ್ಯಾಡ್ ವರ್ಡ್ಸು, ಒಂಥರ ಹೊಡಿಯೋಕ್ಕೆ, ಒಂಥರ ಮುಟ್ಟೋಕ್ಕೆ ಎಲ್ಲ ಬರ್ತಾಯಿದ್ರು ಸರ್, ಹುಡುಗರೆಲ್ಲ ಸೇರಿಕೊಂಡು.
ಅಂದರೆ ಸೆಕ್ಷುವಲ್ ಹರಾಸ್ಮೆಂಟಾ ಹೇಗೆ?
ಹೌದು ಸರ್, ಫುಲ್ಲು ಕುಡಿದುಬಿಟ್ಟು ಗಾಂಜಾ ಎಲ್ಲ ಹೊಡೆದಿದ್ದಾರೆ ಸರ್ ಅವರು.
ಹ್ಞೂ ಹ್ಞೂ ಹ್ಞೂ
ಅಂಥವರು ನನ್ನ ಮೇಲೆ ದೌರ್ಜನ್ಯ ಮಾಡೋಕ್ಕೆ ಬಂದಿದ್ದರು. ಅಲ್ಲಿರೋರೆಲ್ಲ ಪಬ್ಲಿಕ್ ಅವ್ರು ಬಂದು ನನಗೆ ಹೆಲ್ಪ್ ಮಾಡಿದ್ರು. ಅವ್ರ ಮೇಲೆ ರಿಟರ್ನ್ ತಿರುಗಿ ಇವರೆಲ್ಲ ಹಿಂದಿರುಗಿ ಹೊಡೆದ್ರು ಸರ್.
ನಿನ್ಗೆ ಹೊಡೆದ್ರಮ್ಮ ಅವರು?
ಅವರು ಸರ್ ನನಗೆ ಹೊಡೆದ್ರು ಸರ್.
ನೀನು ಹೊಡೆದ ಬಿಡ್ಸ್ಕೊಳಕ್ಕೆ ಏನು ಮಾಡಿದೆ?
ನಾನು ಬಿಡಿಸ್ಕೊಂಡೆ, ಅವ್ರನ್ನ ಒದ್ದೆ ಸರ್, ಕಾಲಿಂದ ಒದ್ದೆ ಅಷ್ಟೇ, ಬೇರೆ ಇನ್ನೇನು ಏನೂ ಮಾಡಿಲ್ಲ ಸರ್ ನಾನು. ಪಾಪ ಬೇರೆಯವ್ರು ಪಬ್ಲಿಕ್ಕಿಂದ ಬಂದು ಅವ್ರು ಬಂದು ನನ್ನ ಕರ್ಕೊಬಂದರು, ಬಾಮ್ಮ ಅಂತ. ಆದ್ರೂ ಓಡಿ ಗೇಟು ಎಗರಿ ಮತ್ತೆ ಬಂದು ಅವರೇ ಎಲ್ಲರನ್ನೂ ಹೊಡಿತಾ ಇದ್ದಾರೆ ಸರ್.
ಮನೆ ಹತ್ರ ಎಲ್ಲ ಹೆಂಗೆ ಬಂದು ಜಗಳ ಮಾಡ್ತಾರೆ?
ನಾವು ರೋಡಿಂದ ಹೋಗ್ತಾ ಇರೋ ಟೈಮಲ್ಲಿ ಅವರು, ನಾನು ಮನೆ ಒಳಗಡೆ ಓಡಿ ಬಂದುಬಿಟ್ಟೆ ಸರ್. ಅವ್ರು ಹಂಗೆ ಓಡಿ ಬಂದರು ಗೇಟ್ ಎಗರಿ.
ಅಲ್ಲಿ ಮನೆ ಹತ್ರ ಜಗಳ ಮಾಡ್ಬೇಕಾದ್ರೆ
ಓ, ಹಿಂದೆನೇ ಬಂದ್ರಾ ನಿಮ್ಮ ಮನೆ ಚೇಸ್ ಮಾಡಿ?
ಹಾಂ, ಹಿಂದೆನೇ ಬಂದರು ಸರ್. ಮನೆ ಪಕ್ಕದಲ್ಲೇ ಸರ್ ಅದು ನಡೆದಿದ್ದು.
ಹ್ಞೂ ಹ್ಞೂ
ಅವರು ನಮ್ಮ ಮನೆ ಪಕ್ಕ ಇರೋರಂತೆ, ಹಿಂದೆಗಡೆ ಇರೋರಂತೆ. ನನಗೂ ಗೊತ್ತಿಲ್ಲ ಸರ್, ನಾನು ಒಂದು ವಾರ ಆಯಿತು ಅಲ್ಲಿ ಬಂದು.
ಹಾಂ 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 ಯಾರು ನಿಮ್ಮ ಅಣ್ಣನ ಮನೆಗೆ ಬಂದಿದ್ರಾ?
ಹಾಂ, ನಾ ಇಲ್ಲ, ನಮ್ಮ ಮನೆಗೆ. ನಮ್ಮ ಅಣ್ಣ ಆ ಸೈಡ್ ಇದ್ದಾನೆ, ನಮ್ಮ ಮನೆ ಈ ಸೈಡ್ ಇದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಅಂದರೆ ಈ ಮುಂಚೆ ಏನಾದ್ರು ಫಾಲೋ ಗಿಲೋ ಮಾಡ್ತಿದ್ರಾ ನೋಡಿದ್ರೆ?
ಇಲ್ಲ ಇಲ್ಲ ಸರ್, ಅದೆಲ್ಲ ನಂಗೆ ಗೊತ್ತಿಲ್ಲ ಸರ್. ನಾನು ಒಂದು ವಾರ ಆಯಿತು ಬಂದು. ನಾನು ಇವಾಗೇ ರೀಸೆಂಟಾಗಿ ಶಿಫ್ಟ್ ಆಗಿದ್ದು.
ಎಲ್ಲಿ
ಯಾರು ಅಲ್ಲಿರೋರು ಅಷ್ಟೊಂದು ಗೊತ್ತಿಲ್ಲ. ಪಾಪ ಅಲ್ಲಿರೋರೆಲ್ಲರೂ ನನಗೆ ಹೆಲ್ಪ್ ಮಾಡೋಕ್ಕೆ ಬಂದರು.
ಎಲ್ಲಿದಾಗಿದೆ?
ಪರ ಪ್ರಭಾಕರ್ ರೆಡ್ಡಿ ಲೇಔಟು.
ಅಲ್ಲಿ ನೀವು ಅಲ್ಲಿ ಹೋದಾಗ ಏನಂತ ಶುರು ಮಾಡಿದ್ರು ಅವರು ನಿಮ್ಮನ್ನ?
ಸರ್, ನಾನು ಹೋಗ್ತಾ ಇದ್ದೆ ಸರ್. ನಾನು ಹೋಗೋವ್ರನ್ನ ಬಂದು ತ ಮಾತಾಡಿಸಿ ಹಂಗೆ ಹಿಂಗೆ ಒಂಥರ ಮುಟ್ಟಕ್ಕೆ ಬರೋದು ಆ ಥರ ಎಲ್ಲ ಮಾಡ್ತಾಯಿದ್ರು ಸರ್. ಅವರು ಫುಲ್ಲು ಕುಡಿದ್ಬಿಟ್ಟಿದ್ರು, ಡ್ರಿಂಕ್ಸು.
ಎಷ್ಟು ಜನ ಇದ್ರಮ್ಮ?
ನಾನು ಹೋಗೋಕ್ಕೆ ಬಿಟ್ಟಿಲ್ಲ ಸರ್. ವೀಡಿಯೋ ಎಲ್ಲ ಹಂಗೆ ಇದೆ ಸರ್, ಅದರಲ್ಲಿ ಕೂಡ ವೀಡಿಯೋದಲ್ಲಿ.
ಎಷ್ಟು ಜನ ಇದ್ರು ಅವರು?
ಒಂದು ಏಳು ಏಳೆಂಟು ಜನ ಇದ್ದಾರೆ ಸರ್.
ಈಗ ದೂರು ಕೊಟ್ಟಿದ್ದೀರಾ?
ಹ್ಞೂ, ಕೊಟ್ಟಿದ್ದೀವಿ.
ಕಂಪ್ಲೇಂಟ್
ಇನ್ನೂ ಅವ್ರು ಇನ್ನೂ ತಗೊತೀವಿ ಅಂತ ಹೇಳಿದ್ದಾರೆ ಸರ್ ಕಂಪ್ಲೇಂಟು.
ಆ್ಯಕ್ಷನ್ ಏನು ತೊಗೊಂಡಿಲ್ಲ ಇನ್ನೂ?
ಇನ್ನೂ ಏನೂ ತಗೊಂಡಿಲ್ಲ.
ಅಲ್ಲ, ನಿನ್ನೆ ಸಂಜೆ ಆಗಿರುವಂಥದ್ದು ಘಟನೆ ಇದು.
ಹಾಂ, ಇದು ನಿನ್ನೆ ಸಂಜೆ ಆಗಿರೋವಂಥದ್ದು.
ಎಷ್ಟು ಗಂಟೆಗೆ?
ನಾಲ್ಕು ಐದು ಗಂಟೆ ಒಳಗಡೆ ಆಗಿರೋದು ಸರ್.
ಸಂಜೆನೇ ಬಂದು ದೂರು ಕೊಟ್ರಾ ನೀವು?
ಹ್ಞೂ, ಕೊಟ್ವಿ ಸರ್ ನಿನ್ನೆ. ಆಮೇಲೆ ಬಂದಿದ್ದರು, ಇನ್ಕ್ವೈರಿ ಎಲ್ಲ ಮಾಡಿದ್ರು. ಎಫ್ ಐ ಆರ್ ತಗೊಂಡಿಲ್ಲ, ಬರ್ಸ್ಕೊಂಡಿದ್ರು ಅಷ್ಟೇ.
ಯಾರನ್ನೂ ಅರೆಸ್ಟ್ ಮಾಡಲಿಲ್ಲ?
ಹಾಂ, ಯಾರನ್ನೂ ಮಾಡಿಲ್ಲ. ಹೊಡೆದಿರೋ ಹುಡುಗ ಏನೋ ಹಾಸ್ಪಿಟಲಲ್ಲಿ ಇದ್ದಾನೆ ಅಂತೆ. ಅವನೇ ಗೇಟ್ ಎಗರಿ ಬಿದ್ದೋಗಿರೋದು ಅವನೇ. ಅವ್ನಿಗೆ ಗಾಯ ಆಗಿದೆ. ಅವ್ನು ನಮ್ಮ ಮೇಲೆ ಉಲ್ಟಾ ಕೇಸ್ ಮಾಡಿದ್ದಾನೆ ಸರ್.
ಹಾಂ ಹಾಂ.
ಅಲ್ಲ, ಅವರು ಯಾಕೆ ನಿಮ್ಮ ಇಷ್ಟು ಇದು ಮಾಡಿದ್ರು ಅಂದರೆ ನಿಮಗೆ ಈ ಹಿಂದೆ ಏನೋ ಗೊತ್ತಿತ್ತಾ ಅವರು ಯಾರು ಪರಿಚಯ ಇದ್ದಾರಾ?
ನನಗೆ ಯಾರು ಅಂತ ಪರಿಚಯನೇ ಇಲ್ಲ ಸರ್. ನಾನು ಹೊಸ್ದಾಗಿ ಬಂದಿರೋದು ಅಲ್ಲಿಗೆ.
ಅಂದರೆ ಈ ರೀತಿ ಏನಾದರೂ ಹಿಂದೆ ಏನಾದರೂ ನಡೆದಿತ್ತಾ?
ಇಲ್ಲ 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 ಸರ್, ಆ ಥರ ಯಾವತ್ತೂ ನಡೆದಿಲ್ಲ ಸರ್. ಯಾರು ಅಂತ ಗೊತ್ತೇ ಇಲ್ಲ ಸರ್. ಹೋಗೇ ಫುಲ್ಲು ಅವರು ಕುಡಿದ್ಬಿಟ್ಟಿದ್ದಾರಲ್ಲ ಸರ್.
ಅಂದರೆ ಆ ಹುಡುಗರು ಕುಡಿಯೋರು
ಹೋಗೋ ಹುಡುಗಿನ ಇದು ಮಾಡೋಕ್ಕೆ ಒಂಥರ ಎರೇಸ್ ಮಾಡೋಕ್ಕೆ ಬಂದಿದ್ದಾರೆ, ಮಾತಾಡೋಕ್ಕೆ ಆ ಥರ.
ಅಂದರೆ ಬೇರೆ ಹುಡುಗಿರ್ನ ಈ ರೀತಿ ಮಾಡ್ತಿದ್ರು ಅಥವಾ ಗಲಾಟೆ ಮಾಡ್ತಿದ್ರು ಅಂತ
ಹ್ಞೂ.
ಅಲ್ಲ, ಅಲ್ಲಿ ಅಲ್ಲಿ ಯಾವಾಗಲೂ ಇವ್ರು ಅಡ್ಡ ಹಾಕ್ತಿದ್ರಾ?
ಏನಾದರೂ?
ಇಲ್ಲ ಇಲ್ಲ, ಗೊತ್ತಿಲ್ಲ ಸರ್ ಅದು. ನಾನು ಒಂದು ವಾರ ಆಯಿತು ಶಿಫ್ಟಾಗಿ.
ಇವ್ರೇನು ಡ್ರಿಂಕ್ಸು ಗಾಂಜಾ ಎಲ್ಲ ಹೊಡೆದಿದ್ರಾ?
ನಾನು ಹಾಂ ಹಾಂ ಡ್ರಿಂಕ್ಸು ಗಾಂಜಾಲಿ ಅವ್ರನ್ನ ಎಷ್ಟು ತಡೆಗಟ್ತಾ ಇದ್ರೂ ಅವ್ರು ನಿಲ್ತಾ ಇಲ್ಲ.
ಡ್ರಿಂಕ್ಸ್ ಎಲ್ಲ ಮಾಡಿದ್ರಾ?
ಪಬ್ಲಿಕ್ ಎಲ್ಲ ತಡೆಗಟ್ತಾ ಇದ್ದಾರೆ ಅವ್ರನ್ನು.
ಈಗ ಹುಡುಗನಿಗೆ ಹೊಡಿತಾರಲ್ಲಮ್ಮ, ಅವ್ರು ಪಕ್ಕ ಅದೇ ಮನೇಲಿ ಇರೋದಾ?
ಹಾಂ ಹಾಂ ಅಲ್ಲಿ ಅಲ್ಲಿರೋರೆ ಸರ್.
ಹ್ಞೂ.
ಪಾಪ ಅವರೆಲ್ಲ ಹೆಲ್ಪ್ ಮಾಡೋಕ್ಕೆ ಬಂದಿದ್ದಾರೆ.
ಏನು ಬಿಡ್ಸೋಕ್ಕೆ?
ಹಾಂ, ಬಿಡ್ಸೋಕ್ಕೆ. ಅವ್ರಿಗೆ ರಿಟನ್ನು ಅವ್ರಿಗೆ ಹೊಡಿತಾ ಇದ್ದಾರೆ.
ಆ ಗೇಟ್ ಹತ್ರ ಎಲ್ಲ ಬಂದು ಗಲಾಟೆ ಮಾಡ್ತಾರಲ್ಲ, ಏನಕ್ಕೆ?
ಹಾಂ, ಅವರು ಬಂದು ನಾನು ಓಡೋಗ್ಬಿಟ್ಟೆ ಸರ್ ಒಳಗಡೆಗೆ. ಹೊಡಿಯೋಕ್ಕೆ ಅಂತ ಓಡಿ ಬಂದು ಗಲಾಟೆ ಮಾಡ್ತಾ ಇದ್ದಿದ್ದು ಅವರು. ಯಾರು ಯಾರು ಯಾರು? ಏ, ಅಮ್ಮು.
ಆಯ್ತು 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 ಬ್ರೋ, ಆಯ್ತು ಆಯ್ತು.
ಏ ಶಿಮಾ, ಕರ್ಕೊಬಾ ಹುಡ್ಗಿನ ಒಳಗಡೆ ಕರ್ಕೊಬಾ. ಪೊಲೀಸ್ ಅವ್ರಿಗೆ ಫೋನ್ ಮಾಡ್ರು. ಏ ಪಟ್ಕೊರ ವಣ್ಣೆ, ಪಟ್ಕೊ ನಾ ಕಾಂಪೌಂಡ್ ಕೈನ ಕಟ್ಟೆಯನ್ರ. ಸಿಮಾ ಹಿಡ್ಕೊಂಡು ಕಾಂಪೌಂಡ್ ಕಟ್ಟಾಕ್ರು.